ನಮಸ್ಕಾರ ವೀಕ್ಷಕರೇ, History by Anand Kulkarni YouTube ಚಾನಲ್ಗೆ ತಮಗೆ ಆತ್ಮೀಯವಾದ ಸ್ವಾಗತ. ಸಮಸ್ತ ಹಿಂದೂಸ್ತಾನದ ಎಲ್ಲ ಪ್ರಜೆಗಳಿಗೆ ಹಿಂದೂಸ್ತಾನದ ಗಣರಾಜ್ಯೋತ್ಸವ ಇವತ್ತು ನಾವು 76ನೇಯ ಗಣರಾಜ್ಯೋತ್ಸವವನ್ನು ಆಚರಿಸ್ತಾ ಇದ್ದೇವೆ. ಎಲ್ಲರಿಗೂ ಗಣರಾಜ್ಯೋತ್ಸವ ದಿನದ ಶುಭಾಶಯಗಳು. ಆತ್ಮೀಯರೇ, ಈ ದೇಶ ಅತಿಥಿ ದೇವೋಭವ ಸಂಸ್ಕೃತಿಯನ್ನು ಮೆಚ್ಚಿಕೊಂಡು ಈ ದೇಶಕ್ಕೆ ಬಂದಂಥ ಅನೇಕ ವಿದೇಶಿಯರನ್ನು ಸ್ವಾಗತಿಸಿ ಅವರಿಗೆ ಆತಿಥ್ಯವನ್ನು ನೀಡಿದರ ಪರಿಣಾಮವಾಗಿ ಮುಂದೆ ಅದು ಅನೇಕ ತೊಂದರೆಗಳನ್ನು ಎದುರಿಸಿತು. ಪರ್ಷಿಯನ್ರು, ಗ್ರೀಕರು, ಅರಬ್ ದೇಶದವರು, ಅಫ್ಘನ್ರು, ಮೊಘಲರು, ಯುರೋಪಿಯನ್ನರು, ಹೀಗೆ ಅನೇಕರು ಈ ದೇಶದ ಮೇಲೆ ದಾಳಿ ಮಾಡಿ ಇಲ್ಲಿ ತಮ್ಮ ಅಧಿಕಾರವನ್ನು ಸ್ಥಾಪಿಸಿ ನಮ್ಮನ್ನು ಅತ್ಯಂತ ಕ್ರೂರವಾಗಿ ಆಳಿದ್ದ ಉದಾಹರಣೆಗಳು ಕೂಡ ಇವೆ. ಸ್ವಾತಂತ್ರ್ಯ ಹೋರಾಟಗಾರರ ಪರಿಶ್ರಮದ ಫಲವಾಗಿ 5 ಲಕ್ಷಕ್ಕೂ ಹೆಚ್ಚು ಜನರ ಬಲಿದಾನದ ಫಲವಾಗಿ ಈ ಹಿಂದೂಸ್ತಾನ 1947ರ ಆಗಸ್ಟ್ 15ರಂದು ಸ್ವಾತಂತ್ರ್ಯ ಆಯಿತು. ಆದರೆ ನಮ್ಮನ್ನು ನಾವು ಆಳಲಿಕ್ಕೆ ನಮ್ಮದೇ ಆದಂಥ ಒಂದು ಪ್ರತ್ಯೇಕ ಸಂವಿಧಾನ ಇದ್ದಿದ್ದಿಲ್ಲ. ಆಗಲೇ ಬ್ರಿಟಿಷರು 1935ರಲ್ಲಿ ರಚಿಸಿದಂತಹ 1935 ಆ್ಯಕ್ಟ್ ಅನ್ನೇ ಸ್ವಲ್ಪ ತಿದ್ದುಪಡಿ ಮಾಡಿಕೊಂಡು ನಾವು ಆಡಳಿತ ನಡೆಸ್ತಾ ಇದ್ವಿ. ಹಾಗೆ ನೋಡಿದರೆ 1938ರ ಸಂದರ್ಭದಲ್ಲಿಯೇ ನಮಗೊಂದು ಪ್ರತ್ಯೇಕ ಸಂವಿಧಾನದ ಅವಶ್ಯಕತೆ ಇದೆ ಅಂತ ಕಲ್ಕತ್ತಾದ MN Roy ಅನ್ನೋರು ಬ್ರಿಟಿಷರ ಗಮನಕ್ಕೆ ತಂದಿದ್ದರು. ಅದನ್ನು ಒತ್ತು ಕೊಟ್ಟು ಪ್ರತ್ಯೇಕ ಒಂದು ಕಮಿಟಿ ರಚನೆ ಮಾಡಲಿಕ್ಕೆ ಒತ್ತಾಯ ಮಾಡಿದವರು ಜವಾಹರ್ಲಾಲ್ ನೆಹರೂರವರು. ಸುಮಾರು 38ರ ಸಂದರ್ಭ ನಮಗೊಂದು ಪ್ರತ್ಯೇಕ ಸಂವಿಧಾನದ ಸಭೆಯನ್ನು ರಚಿಸ್ರಿ ಅಂತ ನೆಹರೂರವರ ಒತ್ತಾಯದ ಮೇರೆಗೆ ಬ್ರಿಟಿಷರು 1946ರ ಸಂದರ್ಭದಲ್ಲಿ ಒಂದು ಪ್ರತ್ಯೇಕ ಸಂವಿಧಾನ ರಚನೆಗೆ ಅವಕಾಶವನ್ನು ಕೊಡ್ತಾರೆ. ಕ್ಯಾಬಿನೆಟ್ ಮಿಷನ್ ಅಂತ ಬ್ರಿಟಿಷರದ್ದು ಒಂದು ಬಂದಿತ್ತು, ಕ್ಯಾಬಿನೆಟ್ ಮಿಷನ್. ಆ ಕ್ಯಾಬಿನೆಟ್ ಮಿಷನ್ದಲ್ಲಿಯೇ ನಮಗೊಂದು ಸಂವಿಧಾನದ ರಚನೆ ಮಾಡ್ಕೊಳ್ಳಿಕ್ಕೆ, ಸಭೆಯನ್ನು ರಚಿಸಲಿಕ್ಕೆ ಅನುಮತಿಯನ್ನು ಕೊಡುತ್ತದೆ.
ಸೊ ಪ್ರಾರಂಭದಲ್ಲಿ ಸ್ವಾತಂತ್ರ್ಯ ಪೂರ್ವದಲ್ಲಿ ಅಖಂಡ ಹಿಂದೂಸ್ತಾನ ಇದ್ದಾಗ ಸುಮಾರು 390ಕ್ಕೂ ಹೆಚ್ಚು ಜನ ಸಂವಿಧಾನದ ರಚನಾ ಸಮಿತಿಯಲ್ಲಿ ಇರ್ತಾರೆ. ನಂತರ ಭಾರತದಿಂದ ಪಾಕಿಸ್ತಾನ ವಿಭಜನೆ ಆದ ನಂತರ ಸುಮಾರು 290ಕ್ಕೂ ಹೆಚ್ಚು ಜನ ಅದರಲ್ಲಿ ಉಳಿತಾರೆ. 22 ಸಮಿತಿಗಳು ಈ ಸಂವಿಧಾನದ ರಚನೆಯಲ್ಲಿ ಪಾತ್ರ ವಹಿಸ್ತವೆ. ಬ್ರಿಟಿಷರು ಪ್ರಾರಂಭದಲ್ಲಿ ಈ ಸಂವಿಧಾನದ ರಚನಾ ಸಮಿತಿಗೆ ನಮ್ಮ ಕರ್ನಾಟಕದವರೇ ಕಾರ್ಕಳದವರಾದಂತಹ ಬೆನಗಲ್ ನರಸಿಂಹರಾವ್ ಕಾನೂನು ತಜ್ಞರವರು, ಅವರನ್ನು ಸಲಹೆಗಾರನ್ನಾಗಿಟ್ಕೊಂಡು ಸಂವಿಧಾನದ ರಚಿಸ್ರಿ ಅಂತ ಬ್ರಿಟಿಷರೇ ಸೂಚಿಸಿರುವಂಥ ವ್ಯಕ್ತಿ ಬೆನಗಲ್ ನರಸಿಂಹರಾವ್, BN Rao. ಸುಮಾರು 2 ವರ್ಷ 11 ತಿಂಗಳು 18 ದಿನದ ಪರಿಶ್ರಮದ ಫಲವಾಗಿ ನೂರಾರು ಜನರ ಒಂದು ತಿಳುವಳಿಕೆ, ಜ್ಞಾನ, ತಮ್ಮ ಅನುಭವವನ್ನು ಬಳಸಿಕೊಂಡು ರಚಿಸಿದಂಥದ್ದು ನಮ್ಮ ಸಂವಿಧಾನ. ಸಂವಿಧಾನದಲ್ಲಿ ಮುಖ್ಯ ಸಮಿತಿಗಳಲ್ಲಿ ಕರಡು ಸಮಿತಿ ಕೂಡ ಒಂದು. ಡಾಕ್ಟರ್ BR Ambedkar ಅವರು ಕರಡು ತಿದ್ದುಪಡಿ ಸಮಿತಿಯ ಅಧ್ಯಕ್ಷರಾಗಿರ್ತಾರೆ. ಸುಮಾರು 7 ಜನ ಸದಸ್ಯರು. ಅಲ್ಲಾಡಿ ಕೃಷ್ಣಸ್ವಾಮಿ ಅಯ್ಯಂಗಾರರಂತಹ ಕಾನೂನು ತಜ್ಞರು ಆ ಸಮಿತಿಯಲ್ಲಿ ಕೆಲಸ ಮಾಡ್ತಾರೆ. ಮುಂದೆ 1949 ಜನವರಿ 26ರಂದು ಸಂವಿಧಾನದ ಮೊದಲ ಪ್ರತಿಯನ್ನು ಅಂದಿನ ಹಿಂದೂಸ್ತಾನದ ರಾಷ್ಟ್ರಪತಿಗಳಾದಂಥ ಡಾಕ್ಟರ್ ಬಾಬು ರಾಜೇಂದ್ರ ಪ್ರಸಾದ್ ಅವರಿಗೆ ಇದನ್ನು ಸಮರ್ಪಿಸ್ತಾರೆ. ಸಂವಿಧಾನ ಅಂಗೀಕಾರ ಮಾಡಿದಂಥ ದಿನ ಅದು, ಸಬ್ಮಿಷನ್ ಮಾಡಿದ ಡೇ ಅಂತ ನಾವು ಕರಿತೇವೆ. ಇವತ್ತು ಅದನ್ನು ಸಂವಿಧಾನ ದಿನ ಅಂತ ನಾವು ಆಚರಿಸ್ತೇವೆ. ಮುಂದೆ 1950 ಜನವರಿ 26ರಂದು ಇದು ಸಂವಿಧಾನ ಜಾರಿಗೆ ಬರ್ತದೆ. ಈ ಜನವರಿ 26ಕ್ಕೇ ಆಚರಿಸಲಿಕ್ಕೆ ಮುಖ್ಯ ಕಾರಣ ಅಂದರೆ ಈ ಲಾಹೋರಿನ ರಾವಿ ನದಿ ದಂಡೆ ಮೇಲೆ ನಡೆದಂಥ ಅಖಿಲ ಭಾರತ ರಾಷ್ಟ್ರೀಯ ಕಾಂಗ್ರೆಸ್ ಅಧಿವೇಶನದ ಸಂದರ್ಭದಲ್ಲಿ ಅಂದಿನ ಸಮ್ಮೇಳನದ ಅಧ್ಯಕ್ಷರು, ಕಾಂಗ್ರೆಸ್ಸಿನ ಅಧ್ಯಕ್ಷರು ಆಗಿದ್ದಂಥ ಜವಾಹರ್ಲಾಲ್ ನೆಹರೂರವರು ಇದೇ ಜನವರಿ 26ರಂದು ಪೂರ್ಣ ಸ್ವರಾಜ್ಯ ಘೋಷಣೆ ಮಾಡಿದರು. ಅದರ ನೆನಪಿಗಾಗಿ ಸಂವಿಧಾನವನ್ನು 1949 ರಂದೇ ಅದನ್ನು ಸಲ್ಲಿಸಿದರೂ ಕೂಡ 1956 ಜನವರಿ 26 ಬರುವವರೆಗೆ ಕಾಯ್ದು ಅದನ್ನು ಸಂವಿಧಾನವನ್ನು ಅಂಗೀಕರಿಸಿದಂತಹ, ಸಂವಿಧಾನ ಜಾರಿಗೆಗೊಂಡಂಥ ದಿನ ಎಲ್ಲ ಜನವರಿ 26. ಇಂತಹ ಒಂದು ಸಂವಿಧಾನ ಭಾರತದ ಒಂದು ಸಮರ್ಥ ಕಾನೂನಿನ ಪುಸ್ತಕ ಅದು ಆಗಿದೆ. ಅದು ಜಾರಿಗೆ ಬಂದ ನೆನಪಿಗಾಗಿ ಮತ್ತು ಸ್ವಾತಂತ್ರ್ಯ ನಂತರ ಸುಮಾರು 560ಕ್ಕೂ ಹೆಚ್ಚು ಚಿಕ್ಕ ಪುಟ್ಟ ಸಂಸ್ಥಾನಗಳಿದ್ದು, ಇವುಗಳನ್ನು ಇಟ್ಟುಕೊಂಡು ಆಡಳಿತ ಮಾಡೋದು ಕಷ್ಟ ಆಗ್ತದಂತ ಅಂದಿನ ಗೃಹ ಮಂತ್ರಿಗಳು, ಉಪ ಪ್ರಧಾನಿಗಳಾಗಿದ್ದಂತಹ ಸರ್ದಾರ್ ವಲ್ಲಭಭಾಯಿ ಪಟೇಲರ ನೇತೃತ್ವದಲ್ಲಿ ಈ ಸಂಸ್ಥಾನಗಳ ವಿಲೀನೀಕರಣ ಕಾರ್ಯ ಕೂಡ ಪ್ರಾರಂಭ ಆಗ್ತದೆ. ಆ ಎಲ್ಲ ಸಂಸ್ಥಾನಗಳನ್ನು ವಿಲೀನಗೊಳಿಸಿ ಯಾರು ಸ್ವತಂತ್ರ ಹಿಂದೂಸ್ತಾನದ ಒಳಗೆ ಸೇರೋದಿಲ್ಲ ಅಂತ ಅಂದಂತಹ ಜುನಾಗಢ ಆಗಲಿ, ಹೈದರಾಬಾದ್ ಆಗಲಿ, ಜಮ್ಮು ಕಾಶ್ಮೀರ ಆಗಲಿ, ಅಯೋಧ್ಯೆ ಆಗಲಿ, ಇವುಗಳನ್ನೆಲ್ಲ ತುಂಬ ಪರಿಶ್ರಮಪಟ್ಟು ತಮ್ಮ ಜಾಣ್ಮೆಯನ್ನು ಮತ್ತು ಸೈನ್ಯವನ್ನು ಕೂಡ ಬಳಸುವಂಥ ಸಂದರ್ಭದಲ್ಲಿ ಸೈನ್ಯವನ್ನು ಬಳಸಿ ಈ ಅಖಂಡ ಹಿಂದೂಸ್ತಾನಕ್ಕೆ ಮತ್ತು ಈ ದೇಶ ರಿಪಬ್ಲಿಕ್ ಕಂಟ್ರಿ ಆಗಲಿಕ್ಕೆ ಕಾರಣ ಸರ್ದಾರ್ ವಲ್ಲಭಾಯಿ ಪಟೇಲ್ರು. ಇವತ್ತನ್ನು ಅವರನ್ನು ನೆನೆಸಬೇಕಾದದ್ದು ನಮ್ಮ ಮುಖ್ಯ ಕರ್ತವ್ಯ ಕೂಡ ಹೌದು. ಅವರೆಲ್ಲರ ಪರಿಶ್ರಮದ ಫಲವಾಗಿ ಈ ಅಖಂಡ ಹಿಂದೂಸ್ತಾನ ಆಗಿರುವಂಥದ್ದು ಮತ್ತು ನಮ್ಮ ಸಂವಿಧಾನ ಜಾರಿಗೆ ಬಂದಂಥ ದಿನ ಜನವರಿ 26. ಎಲ್ಲರಿಗೂ ಮತ್ತೊಮ್ಮೆ ನಮಸ್ಕಾರ. ವಂದೇ ಮಾತರಂ.